ನಾವು ಗೋಮಾತೆಯನ್ನ ರಕ್ಷಣೆ ಮಾಡಿದ್ರೆ ಗೋಮಾತೆ ನಮ್ಮನ್ನ ರಕ್ಷಿಸ್ತಾಳ ಅಂತ ಹೇಳ್ತೀನಿ. ಹೆಂಗ್ ರಕ್ಷಿಸ್ತಾಳ? ಅವಳು ಕೊಡುವಂತಹ ಈ 5 ಅದ್ಭುತ ಗವ್ಯಗಳು ನಾವು ಸೇವಿಸೋದ್ರಿಂದ ನಮ್ಮ ಶರೀರವನ್ನ, ನಮ್ಮ ಆರೋಗ್ಯವನ್ನ ಗೋಮಾತೆ ನಮ್ಗೆ ರಕ್ಷಣೆ ಮಾಡ್ತಾಳೆ. ಅದಕ್ಕಾಗಿ ಅವಳನ್ನ ನಾವು ತಾಯಿ ಅಂತೇಳಿ ಅಂತೀವಿ, ವಿಶ್ವಮಾತೆ ಅಂತೇಳಿ. ಇನ್ನು ನಾಲ್ಕನೇ ಗವ್ಯ ಗೋಮಯ ಅಥವಾ ಸಗಣಿ. ಸಗಣಿ ತುಂಬಿದೆ ನಿನ್ ತಲೆಯಾಗ ಅಂತೇಳಿ ಒಂದು ರೂಢಿಯೊಳಗಿರಂತ ಮಾತು. ಸಗಣಿ ಬಹಳ ಅದ್ಭುತವಾದಂತ ಒಂದು ವಸ್ತು. ಎಲ್ಲನೂ ಅದ್ಭುತವಾದ್ರೆ ಸಗಣಿ ಅಂತೂ ಬಹಳ ವಿಶೇಷವಾದ. ಮನುಷ್ಯನ ಶರೀರ ಮತ್ತು ಮಣ್ಣಿನ ಆರೋಗ್ಯ, ನಮ್ಮ ಆರೋಗ್ಯ ಮತ್ತು ಮಣ್ಣಿನ ಆರೋಗ್ಯವನ್ನ ಕಾಪಾಡುವಂತಹ ಶಕ್ತಿ ಏನದ ಸಗಣಿಗೆ. ದ್ವಾಪರ ಯುಗದಲ್ಲಿ ಕೃಷ್ಣಾವತಾರ ಆದಾಗ ಪೂತನ ರಾಕ್ಷಸಿ ಕೃಷ್ಣಗೆ ವಧೆ ಮಾಡಕ್ ಬರ್ತಾನೆ. ಕೃಷ್ಣ ಅವಳಿಗೆ ಹತ್ಯೆ ಮಾಡ್ತಾನೆ. ಮಗು ಇರ್ತಾನೆ ಕೃಷ್ಣ. ಸೊ ಪೂತನ ರಾಕ್ಷಸಿ ವಧೆ ಆದ ನಂತರ ಸುತ್ತಮುತ್ತ ಇರಂತ ಎಲ್ಲಾ ಮಾತೆಯರು ಹೇಳ್ತಾರೆ, ಯಶೋಧ ಮಾತೆ, ಆಕಿ ಪೂತನ ರಾಕ್ಷಸಿ ಉಗುರುಗಳು ಬಹಳ ಉದ್ದ ಇದ್ದು ಎಲ್ಲಿ ಕೃಷ್ಣಗ್ ಚುಚ್ಚಿ ವಿಷ ಏನಾದ್ರೂ ಸೇರದೆ ನೋಡೋದು. ಆಗ ಯಶೋಧ ಮಾತೆ ತಕ್ಷಣ ಏನ್ ಮಾಡ್ತಾಳೆ ಅಂದ್ರೆ, ಅಲ್ಲೇ ತಾಜಾ ಹೆಂಡಿ ಇರ್ತದೆ ಆಕಳ ಸಗಣಿ, ಅದನ್ನ ತಗೊಂಡು ಕೃಷ್ಣನ ಮೈಗೆಲ್ಲ ಬಳಿತಾಳ, ಒರೆಸ್ತಾಳ. ಗೋಮೂತ್ರ ತಗೊಂಡು ಅದನ್ನ ಸ್ನಾನ ಮಾಡ್ತಾಳೆ ಕೃಷ್ಣ. ಅಂದ್ರೆ ವಿಷ ನಮ್ಮ ಶರೀರದಲ್ಲಿ, ಚರ್ಮದಲ್ಲಿ ಏನಾದ್ರೂ ಸೇರಿತ್ತು ಅಂತಂದ್ರ ಅದನ್ನ ಹೊರಗೆ ಹಾಕುವಂತಹ ಶಕ್ತಿ ಗೋವಿನ ಸಗಣಿಗದ. ಆದ್ರೆ ಇವತ್ತು ನಾವೆಲ್ಲ ಏನ್ ಮಾಡ್ತಾ ಇದೀವಿ, ನಮಗೆ ಬುರುಗ್ ಬೇಕು, ಮೂಗಿಗೆ ವಾಸನೆ ಬೇಕು, ಬೆಳ್ಳು ಕಾಣ್ಬೇಕು, ಅರಿಶಿಣ, ಕೆಂಪು, ನಾನಾ ರೀತಿಯೊಳಗೆ ಇವತ್ತು ಬಾಡಿ ಸೋಪ್ಗಳು ಬರ್ತಾ ಇದೆ. ಈ ವಿದೇಶಿ ಕಂಪನಿ ಬಾಡಿ ಸೋಪ್ಗಳನ್ನ ತಗೊಂಡು ನಾವು ಸ್ನಾನ ಮಾಡ್ತಾ ಇದೀವಿ. ಅದರಿಂದ ನೀರು ಕಲುಷಿತ ಅಲ್ಲ, ನೀರ್ ಹಾಳಲ್ಲ. ಯಾವುದೇ ಲಕ್ಸ್, ಲೈಫ್ಬಾಯ್ ಇರಲಿ, ನಾವು ಸ್ನಾನ ಮಾಡ್ತೀವಲ್ಲ, ಆ ನೀರಿನೊಳಗ ಆ ಕೆಮಿಕಲ್ಸ್ ಎಲ್ಲ ಸೇರಿ ಎಲ್ಲಿ ಹೋಗ್ತಾವ ಅಲ್ಲಿ ಅನೇಕ ಕಣ್ಣಿಗೆ ಕಾಣದಂತ ಸೂಕ್ಷ್ಮ ಜೀವಿಗಳೆಲ್ಲ ಸತ್ತು ಹೋಗ್ತಾ ಇದಾವೆ. ಆ ಪಾಪನೂ ನಾವು ಕಟ್ಕೋತಾ ಇದೀವಿ, ಬ್ರಹ್ಮಹತ್ಯೆ ಪಾಪನೂ ನಮ್ಗೆ ಹತ್ಲಾತದ. ಅದಲ್ಲದೆ ನಮ್ಮ ಆರೋಗ್ಯನೂ ಸರಿ ಇರ್ತಾ ಇಲ್ಲ. ಹೀಗಾಗಿ ನಾವೆಲ್ಲರೂ ಏನ್ ಮಾಡ್ಬೇಕಪ್ಪ ಅಂದ್ರೆ, ಸಗಣಿ ಏನಾದ್ರೂ ಸಿಕ್ತಿತ್ತಂತಂದ್ರ ಸಗಣಿ ಪುಡಿ ಮಾಡ್ಕೋಬೇಕು, ಅಥವಾ ತಾಜಾ ಸಗಣಿ ಏನಾದ್ರೂ ಸಿಕ್ತಿತ್ತ ಅದ್ರಲ್ಲಿಂದ ಸ್ನಾನ ಮಾಡ್ಬೇಕು. ನಾನು ಹಂಗೆ ಮಾಡ್ತೀನಿ, ದಿನ ಸ್ನಾನ ಮಾಡ್ಬೇಕಾದಾಗ ಒಂದ್ ಅರ್ಧ ಬಟ್ಟಲು ಗೋಮೂತ್ರ ನೀರಿನೊಳಗ ಬಕೆಟ್ ಒಳಗೆ ಹಾಕ್ತೀನಿ. ಕಳೆದ 12 ವರ್ಷದಿಂದ ರಾಜೀವ್ ಭಾಯ್ ಅವರಿಗೆ ಕೇಳಿದ ನಂತರ ನಾನು ಯಾವುದೇ ಬಾಡಿ ಸೋಪನ್ನ ಬಳಸಲ್ಲ, ಯಾವ್ದು ಬಾಡಿ ಸೋಪ್ ಬಳಸಲ್ಲ. ನೀರಿನೊಳಗೆ ಗೋಮೂತ್ರ, ಸಗಣಿ ಒಣಗಿದ ಪೌಡರು, ಕೆಲವೊಂದ್ಸರಿ ಮುಲ್ತಾನಿ ಮಿಟ್ಟಿ ಅಥವಾ ಕಡ್ಲಿ ಹಿಟ್ಟು. ನಮ್ ಸಗಣಿ ಸಿಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮೆಲ್ಲರ ಮನೆಯೊಳಗೆ ಏನದ ಅಂದ್ರೆ ಕಡ್ಲಿ ಹಿಟ್ಟಿರುತ್ತೆ. ಆ ಕಡ್ಲಿ ಹಿಟ್ಟಿನ ಸ್ನಾನ ನಾವೇನಾದ್ರೂ ಮಾಡಿದ್ವಿ ಅಂದ್ರೆ ನಮ್ಗೇನದ, ನಮ್ಮ ತ್ವಚೆಗೆ, ನಮ್ಮ ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಮತ್ತು ಫ್ರೀ ಅದ. ರಾಜೀವ್ ಭಾಯ್ದೆಲ್ಲ ವಿಡಿಯೋಸ್ ನಿಮ್ಗೆ ಸಾಕಷ್ಟು ಸಿಗ್ತಾವ ಯೂಟ್ಯೂಬ್ ಒಳಗೆಲ್ಲ, ನಾವು ಅದನ್ನ ನೋಡಿ ಇನ್ನೂ ಡೀಟೇಲ್ ಆಗಿ ಅದ್ರ ಬಗ್ಗೆ ತಿಳ್ಕೊಬಹುದು. ಅದಕ್ಕೆ ನಾವು ಲಕ್ಸ್, ಲೈಫ್ ಬಾಯ್, ಲಿರಿಲ್ ಇವೆಲ್ಲ ಬಳಸೋದ್ರಿಂದ ಒಂದು ನಮ್ಮ ದೇಶಕ್ಕೆ ಆಗ್ತಾ ಇರೋ ಹಾನಿ ಏನಪ್ಪಾ ಅಂದ್ರೆ ನಮ್ಮೆಲ್ಲ ದೇಶದ ಹಣ ವಿದೇಶಕ್ಕೆ ಹೋಗ್ಲತ್ತದ. ಎರಡನೇದು ಏನಂದ್ರೆ ನಮ್ಮ ಆರೋಗ್ಯ ಹಾಳಾಗುತ್ತೆ. ಮೂರನೇದು ಪ್ರಕೃತಿ ಹಾಳಾಗುತ್ತೆ, ಮಣ್ಣು ಹಾಳಾಗುತ್ತೆ, ಅನೇಕ ಜೀವಿಗಳು ನಾಶ ಆಗ್ತಾ ಇದ್ದಾವೆ. ಹೀಗಾಗಿ ಗೋ ಆಧಾರಿತ ಜೀವನ ನಾವು ನಡೆಸಿವಿ ಅಂದ್ರೆ ಅದು ಜೊತೆ ಜೊತೆಗೆ ಏನಂದ್ರೆ ಪರಿಸರದ ರಕ್ಷಣೆನೂ ಕೂಡ ಆಗ್ತದೆ.
ಹೀಗಾಗಿ ನಾಲ್ಕನೇ ಗವ್ಯ ಯಾವ್ದಪ್ಪ ಅಂದ್ರೆ ಗೋಮಯ, ಗೋಬರ್ ಅಂತೇಳಿ ಅಂತೀವಿ ನಾವು ಹಿಂದಿಯೊಳಗೆ. ಅದು ನಿಜವಾಗಿಯೂ ಹಿಂದೆಲ್ಲ ಇದ್ದಿದ್ದು ಗೋವರ್ ಅಂತ ಹೇಳಿ, ಅಂದ್ರೆ ಗೋಮಾತೆಯ ವರ ಅದು ಸಗಣಿ. ಅದು ಹಂಗೆ ನಾವು ಅನ್ಕೋತ ಹೋಗಿ ಏನಾಗಿದೆ, ಗೋಬರ್ ಆಗ್ಬಿಟ್ಟದು. ಗೋವರ್ ಅನ್ನೋದು ಹೋಗಿ ಗೋಬರ್ ಆಗ್ಬಿಟ್ಟು. ಯಾಕೆ ಮನುಷ್ಯ ಕುಲಕ್ಕಷ್ಟೇ ಅಲ್ಲ, ಇಡೀ ಸೃಷ್ಟಿಗೆ ಗೋಮಾತೆ ಕರುಣಿಸಿದಂತ ಒಂದು ಅದ್ಭುತ ಗವ್ಯ ಯಾವ್ದಪ್ಪ ಅಂದ್ರೆ ಗೋಬರ್, ಸಗಣಿ, ಗೋವಿನ ಸಗಣಿ, ಗೋಮಯ ಅಂತ ಹೇಳಂತ. ಈ ದೇಸಿ ಆಕಳ ಹೆಂಡಿಯೊಳಗೆ ಏನೇನು ಗುಣಗಳದಾವ, ಔಷಧಿ ಗುಣಗಳಾಗಿರ್ಬೋದು ಅಥವಾ ಬೇರೆ ಯಾವುದೇ ವಿಶೇಷ ಗುಣಗಳಾಗಿರ್ಬೋದು, ಬೇರೆ ಯಾವ ಪ್ರಾಣಿ ಮಲದೊಳಗಿಲ್ಲ. ನಾವು ಇಷ್ಟರಿಂದ ನಾವು ಅರ್ಥ ಮಾಡ್ಕೋ, ಪೂಜೆ ಮಾಡ್ಬೇಕಾದಾಗ ನಾವು ಆ ಗೋವಿನ ಸಗಣಿಯಿಂದ ಸಾರಣೆ ಮಾಡ್ತೀವಿ. ಹೆಂಡಿ ಅಂದ್ರೆ ಒಂದು ಪ್ರಾಣಿ ಮಲನೇ ಇಲ್ಲ ಅದು. ಗೋವು ಕೂಡ ನಾಲ್ಕು ಕಾಲಿನ ಒಂದು ಪ್ರಾಣಿ. ಆ ಪ್ರಾಣಿಯ ಮಲದಿಂದ ನಾವು ಸಾರಣೆ ಮಾಡಿ ಅದ್ರ ಮೇಲೆ ದೇವತೆಗಳನ್ನ ನಾವು ಪ್ರತಿಷ್ಠಾಪಿಸ್ತೀವಿ. ಆದ್ರೆ ಎಷ್ಟು ಅದು ಪವಿತ್ರವಾಗಿರ್ಬೋದು ಅಂತೇಳಿ ನಾವು ಯೋಚನೆ ಮಾಡ್ಬೋದು. ಈಗಾಗ ಮಣ್ಣಿಗಾಗಿ, ವಿಶೇಷವಾಗಿ ಮಣ್ಣಿನ ಫಲವತ್ತತೆ, ಸರ್ ಅವ್ರು ಕೂತಿದ್ದಾರೆ, ಅದ ಕೃಷಿ ಬಗ್ಗೆ ಸಾಕಷ್ಟು ಅವರು ಡೀಟೇಲ್ ಆಗಿ ಅವ್ರ ಹತ್ರ ನಾಲೆಜ್ ಅದ. ಬಸವರಾಜ್ ಇಂಗಿನ್ ಸರ್ ಅವರು ಅದ. ಅದು ಬ್ರೀಫ್ ಆಗಿ ಹೇಳ್ಬೇಕಂತಂದ್ರೆ, ಗೋಮಯ ವಸತಿ ಲಕ್ಷ್ಮಿ ಗೋಮೂತ್ರೆ ಧನ್ವಂತರಿ ಅಂತೇಳಿ ನಮ್ಮ ಪೂರ್ವಜರು ಹೇಳ್ತಾರೆ. ಲಕ್ಷ್ಮಿ ಏನ್ ಹೇಳಂದ್ರ ಆಕಳ ಸಗಣಿ ಒಳಗ ಗೋಮಯ ವಸತಿ ಲಕ್ಷ್ಮಿ, ಗೋಮೂತ್ರೆ ಧನ್ವಂತರಿ. ಆಕಳ ಹೆಂಡಿ ಒಳಗೆ ಲಕ್ಷ್ಮಿ ಹೇಳ. ಲಕ್ಷ್ಮಿ ಅಂತಂದ್ರೆ ಏನು? ಹೆಂಡಿ ಯಾರು ಕೊಡಲ್ಲ. ನನಗೆ ಗೋಶಾಲೆ ಶುರು ಮಾಡಿ 7 ವರ್ಷ ಆಯ್ತು. ಬಹಳ ಜನ ನನಗೆ ಹೆಂಡಿ ಕೇಳ್ತಾರೆ. ಹೆಂಡಿ ನಾನು ಕೊಡಲ್ಲ ಯಾರಿಗೂ. ನೀವು ಬೇಕಾದ್ರೆ ಗೋಮೂತ್ರ ಕೇಳ್ರಿ, ಎರೆಹುಳು ಗೊಬ್ಬರ ಮಾಡ್ತೀವಿ ನಾವು, ಆದ್ರೆ ಸಗಣಿ ಮಾತ್ರ ನಾನು ಮಾರಲ್ಲ. ಆ ಸಗಣಿಯನ್ನ ಬೇರೆ ರೂಪದೊಳಗ ಉತ್ಪನ್ನವನ್ನು ಮಾಡಿ ಅದಕ್ಕೆ ವ್ಯಾಲ್ಯೂ ಆಡ್ ಮಾಡಿ ಬೇರೆ ಫಾರ್ಮ್ ಒಳಗೆ ನಾವು ಕೊಡ್ತೀವಿ ಹೊರತು ಸಗಣಿಯನ್ನ ನಾವು ಈಗೂ ನಾನ್ ಕೊಡ್ತಾ ಇಲ್ಲ. ಹಿಂದೆಲ್ಲ ನಮ್ಮ ಏನು ಪೂರ್ವಜರು ಅವ್ರ ಸಗಣಿಯನ್ನ ಯಾರಿಗೂ ಕೊಡ್ತಿರ್ಲಿಲ್ಲ. ವಿಭೂತಿ ಕೂಡ ನಾವು ಮಾಡ್ತಾ ಇದೀವಿ, ಪ್ಯೂರ್ ವಿಭೂತಿ ಮತ್ತು ಎರೆಹುಳು ಗೊಬ್ಬರ ಮಾಧವ ಗೋಶಾಲೆ ನಾವು ಮಾಡ್ತೀವಿ. ಹೀಗಾಗಿ ಗೋಮಯ ವಸತಿ ಲಕ್ಷ್ಮಿ ಯಾಕಂದ್ರಪ್ಪ ಅಂದ್ರೆ ಆ ಸಗಣಿಯನ್ನ ಗೊಬ್ಬರವಾಗಿ ಬಳಸ್ತಾ ಇದ್ರು. ಬಳಸಿ ವಿಷಮುಕ್ತ ಅಮೃತ ಸಮಾನವಾದಂತಹ ಅನ್ನವನ್ನ ಬೆಳೀತಾ ಇದ್ರು ರೈತರು. ಒಂದು 50-60 ವರ್ಷ ಆಯ್ತು ರಾಸಾಯನಿಕ ಕೃಷಿ ಪದ್ಧತಿ ನಮ್ಮ ಭಾರತ ದೇಶದೊಳಗೆ ಬಂದು ಈ 50-60 ವರ್ಷದೊಳಗೆ ಸಾಕಷ್ಟು ಡ್ಯಾಮೇಜ್ ಅನ್ನ ಇದು ಮಾಡ. ಬ್ರಿಟಿಷರು ನಮ್ಮನ್ನ ಆಳ್ತಾ ಇರುವಾಗ ಅವರು ಮಾಡಿದಂತ ಒಂದು ಸರ್ವೇಕ್ಷಣದ ಅಂಕಿಅಂಶದ ಪ್ರಕಾರ ಒಂದು 100 ವರ್ಷ ಹಿಂದ ಬ್ರಿಟಿಷರು ಸರ್ವೆ ಮಾಡಿದ್ರು. ಆ ಸರ್ವೆ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಏನಂದ್ರೆ ಭಾರತ ದೇಶದೊಳಗೆ ಯಾವಾಗ ಯೂರಿಯಾ DAP ಅನ್ನೋದು ನಮ್ಗೆ ಗೊತ್ತೇ ಇರ್ಲಿಲ್ಲ. ಅವಾಗ ಭಾರತದ ಯಾವುದೇ ಮೂಲೆ ಹೋದ್ರೂ ಒಂದು ಎಕರೆನಲ್ಲಿ ಕನಿಷ್ಠ ಅಂದ್ರೆ 23 ಕ್ವಿಂಟಲ್ ಇಳುವರಿ ಬರ್ತಿತ್ತು. ಎಷ್ಟ್ರಿ? ಭಾರತ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ನೀವು ಎಲ್ಲಿ ಹೋದ್ರೂ ಕೂಡ ಯಾವುದೇ ಮಣ್ಣು ತಗೋರಿ, ಒಂದ್ ಎಕರೆ ಒಳಗೆ 23 ಕ್ವಿಂಟಲ್ ಬೆಳೆ ಬರ್ತಿತ್ತು ಬ್ರಿಟಿಷ್ ರೆಕಾರ್ಡ್ಸ್ ಅದು. ಮತ್ತು ಕೆಲವೊಂದ್ ಕಡೆ ಚೆನ್ನಾಗಿರೋ ಭೂಮಿ ಅಥವಾ ಒಂದು ವಾತಾವರಣ ಪೂರಕವಾಗಿದ್ದಂತ ಏನು ಪ್ರದೇಶಗಳಲ್ಲಿ 50 ಕ್ವಿಂಟಲ್ ತನಕ ಬೆಳೀತಿತ್ತು.
ಕಾರಣ ಏನಂದ್ರೆ ಅವರೆಲ್ಲರೂ ನಮ್ಮ ಪೂರ್ವಜರು ಗೋವಿನ ಸಗಣಿಯನ್ನ ಗೊಬ್ಬರವನ್ನಾಗಿ ಬಳಸಿ ಅವ್ರು ಕೃಷಿ ಮಾಡ್ತಾ ಇದ್ರು. ಇಡೀ ವಿಶ್ವಕ್ಕೆ ಅನ್ನ ಹಾಕ್ತಾ ಇದೀವಿ ನಾವು. ಆದ್ರೆ ಇವತ್ತು ಹೆಂಗಾಗ್ಯದ, ಎಷ್ಟೋ ಆಹಾರ ಧಾನ್ಯಗಳು ಕಡಿಮೆ ಅದ ಅಂತೇಳಿ, ಕೊರತೆ ಅದ ಅಂತೇಳಿ ನಾವು ವಿದೇಶದಿಂದ ಆಹಾರ ಧಾನ್ಯಗಳನ್ನ ಆಮದು ಮಾಡ್ಕೊಳ್ತಾ ಇದೀವಿ. ಅಂತ ದರಿದ್ರ ಪರಿಸ್ಥಿತಿಯೊಳಗ ನಾವಿದ್ದೀವಿ. ಇದು ಕಾರಣ ಏನಂದ್ರೆ ನಶಿಸ್ತಾ ಇರುವಂತಹ ದೇಸಿ ಗೋವುಗಳ ಸಂಖ್ಯೆ ಮತ್ತು ಗೋವುಗಳಿದ್ರು ಕೂಡ ಅದರ ಸಗಣಿಯನ್ನ ನಾವು ಕೃಷಿಗಾಗಿ ಬಳಸ್ತಾ ಇಲ್ಲ, ಗೊಬ್ಬರವನ್ನಾಗಿ ನಾವು ಪರಿವರ್ತನೆ ಮಾಡ್ತಾ ಇಲ್ಲ. ಬಹಳಷ್ಟು ರಾಂಗ್ ಮೆಥಡ್ಸ್ ಅದಾವ. ರೈತರು ಏನದಲ್ಲ ತಪ್ಪು ರೂಢಿಗಳನ್ನ, ಪದ್ಧತಿಗಳನ್ನ ಅಳವಡಿಸ್ಕೊಂಡಿದ್ರಿಂದಾಗಿ ಏನದ ಕೃಷಿ ಒಳಗ ಅವ್ರು ಅನ್ಕೊಂಡಷ್ಟು ಇಳುವರಿ ಬರ್ತಾ ಇಲ್ಲ. ಹೀಗಾಗಿ ಗೋಮಯ ವಸತಿ ಲಕ್ಷ್ಮಿ, ಅದ್ರೊಳಗೆ ಲಕ್ಷ್ಮಿ ಹಳ. ಯಾರ್ಯಾರು ಹೊಲದ ನಾವೆಲ್ಲರೂ ಕೃಷಿ ಪೂರ್ತಿ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಗೆ ಎಷ್ಟು ಬೇಕೋ ನಮ್ಮ ಮನೆಗೆ ಅಷ್ಟನ್ನಾದ್ರೂ ಕೂಡ ನಾವು ದೇಸಿ ಗೋವಿನ ಸಗಣಿಯಿಂದ ತಯಾರಾದಂತಹ ಗೊಬ್ಬರವನ್ನ ಬಳಸಿ ವಿಷಮುಕ್ತ ಅನ್ನವನ್ನ ಬೆಳೆದು ನಮ್ಮ ಮನೆಗಾದ್ರೂ ನಾವು ಬೆಳ್ಕೋ. ಪಂಜಾಬ್ ಒಂದು ದೊಡ್ಡ ಉದಾಹರಣೆ ಅದ. ಪಂಜಾಬ್ ಭಟಿಂಡಲಿಂದ ರಾಜಸ್ಥಾನ್ ಬಿಕಾನೇರ್ ಪ್ರತಿ ರಾತ್ರಿ ಒಂದು ಟ್ರೈನ್ ಓಡಾಟ ಮಾಡ್ತದೆ. ಆ ಟ್ರೈನಿನ ಹೆಸರೇ ಕ್ಯಾನ್ಸರ್ ಎಕ್ಸ್ಪ್ರೆಸ್ ಅದು. ಅಂದ್ರೆ ಅವ್ರ ನಿಜವಾದ ಹೆಸರು ಬೇರೆ ಅದ, ಆದ್ರೆ ಅದು ರೂಢಿ ಒಳಗೆ ಏನದ ಅಂದ್ರೆ ಕ್ಯಾನ್ಸರ್ ಎಕ್ಸ್ಪ್ರೆಸ್ ಅಂತ ಹೇಳಿ ಕರೀತಾರೆ. ನಮ್ಮ ಯೂಟ್ಯೂಬ್ ಒಳಗೆಲ್ಲ ಅದ್ರದ್ದು ಬಹಳ ಡೀಟೇಲ್ಸ್ ಸಿಗ್ತಾವ. ಕ್ಯಾನ್ಸರ್ ಎಕ್ಸ್ಪ್ರೆಸ್ ಅಂತ ಹೇಳಿ ಸರ್ಚ್ ಮಾಡಿದ್ವಿ ಅಂದ್ರೆ ಸಾಕು. 12 ಬೋಗಿ ಇರುವಂತಹ ಒಂದು ಟ್ರೈನು, ಅದಕ್ಕೆ ಟಿಕೆಟ್ ಇಲ್ಲ ಏನಿಲ್ಲ, ಟೋಟಲಿ ಫ್ರೀ ಅದ. ಆ 12 ಬೋಗಿಯೊಳಗ ಬರೀ ಕ್ಯಾನ್ಸರ್ ರೋಗಿಗಳಿರ್ತವೆ. ಸುಮ್ನೆ ನಾವು ಒಂದು ಕ್ಷಣ ಯೋಚನೆ ಮಾಡಿದ್ವಿ ಅಂದ್ರೆ ಭಯ ಆಗ್ಬಿಡುತ್ತೆ. ನಮ್ ಸುತ್ತಮುತ್ತನೇ ಯಾರಿಗೋ ಒಬ್ರಿಗೆ ಕ್ಯಾನ್ಸರ್ ಆಗ್ಯದ ಅಂದ್ರೆ ನಮ್ಗೆ ಎಷ್ಟು ನೋವಾಗ್ತದ, ಅಂಜಿಕೆ ಬರ್ತದೆ. 12 ಬೋಗಿ ಉಳ್ಳಂತ ಒಂದು ಟ್ರೈನು, ಇಡೀ ಟ್ರೈನ್ ತುಂಬಾ ಕ್ಯಾನ್ಸರ್ ರೋಗಿಗಳು, ಗಂಟಲ್ ಕ್ಯಾನ್ಸರು, ರಕ್ತದ cancer, liver cancer, blood cancer, ಎಲುವಿನ ಕ್ಯಾನ್ಸರ್, ನಾನಾ ರೀತಿಯಾದಂತಹ ಕ್ಯಾನ್ಸರ್. ಅದರಿಂದ ಪಂಜಾಬ್ ಅಷ್ಟೇ ಅಲ್ಲ, ಇಡೀ ದೇಶ ಈಗ ಸದ್ಯ ಬಳಲ್ತಾ ಇದೆ. ಕಾರಣ ಏನಂದ್ರೆ ಪಂಜಾಬ್ ಒಳಗೆ 5 ಮಹಾನದಿಗಳದಾವ, ನೀರ್ ಸಾಕಷ್ಟದ ಅಂತೇಳಿ ಅವ್ರು ಮಾಡಿದ ಒಂದು ದೊಡ್ಡ ತಪ್ಪು ಏನಂದ್ರೆ ಸಿಕ್ಕಾಪಟ್ಟೆ ಯೂರಿಯಾ DAP ಅನ್ನ ಬಳಸಿ ಅದರಿಂದ ಬೆಳೆದಂತ ಆಹಾರವನ್ನ ಅವರು ಉಂಡ್ರು, ನಮ್ಗೆಲ್ಲಾನು ಉಣಿಸ್ತಾ ಇದ್ದಾರೆ. ಈಗ ಸದ್ಯ ನಾವು ಅದನ್ನೇ ಉಣ್ತಾ ಇದ್ದೀವಿ. ಆದ್ರೆ ಯಾವಾಗ ಅವರಿಗೆ ಆ ತಪ್ಪಿನ ಅರಿವಾಯ್ತು, ಈಗ ಸದ್ಯ ಪಂಜಾಬ್ನವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರ ಮನೆಗೆ ಬೇಕಾಗುವಷ್ಟು ಜೈವಿಕವಾಗಿ ಸಾವಯವ ಪದ್ಧತಿಯಿಂದ ಅವ್ರು ಬೆಳ್ಕೊಂಡು ಅವ್ರ ಮನೆಗೆ ಮಾತ್ರ ವಿಷಮುಕ್ತ ಅನ್ನವನ್ನು ಉಣ್ತಾ ಇದ್ದಾರೆ. ಅದು ನಾವೇನು ತಿಂತಾ ಇರುವಂತ ಅಕ್ಕಿ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಅದೆಲ್ಲ ಉತ್ತರ ಭಾರತದಿಂದ ಪಂಜಾಬ್ಲಿಂದ ಬರ್ತಾ ಇದೆ ಈಗ ಸದ್ಯ. ಹಾಗಾಗಿ ನಮ್ದು ಏನಾದ್ರೂ ಜಮೀನ್ ಇತ್ತಂದ್ರೆ ನಾವೆಲ್ಲರೂ ನಾವು ಕನಿಷ್ಠ ಪೂರ್ತಿ ಆಗ್ಲಿಲ್ಲ ಅಂದ್ರೆ ನಮ್ಮ ಮನೆಗೆ ಬೇಕಾದಷ್ಟು ಆಹಾರ ಧಾನ್ಯವನ್ನ ನಾವೆಲ್ಲರೂ ಬೆಳ್ಕೊಳ್ಳೋದು ಈ ತೀರಾ ಅನಿವಾರ್ಯತೆ. ಅದು ಹೊರಗಡೆ ಎಲ್ಲ ಸಿಗ್ತದೆ, Swabhiman Swadeshi ಕೇಂದ್ರ ಅದ. ಇಲ್ಲಿ ಮಾರಾಟ ಯಾಕೆ ಮಾಡ್ತಾ ಇದ್ದಾರ? ಈ ಒಂದು ಮಾರಾಟ ಮಳಿಗೆ ಉದ್ದೇಶ ಏನಂತಂದ್ರೆ ಯಾರು ತಯಾರು ಮಾಡ್ಕೊಳಕ್ ಆಗ್ತಾ ಇಲ್ಲ, ಬೆಳ್ಕೊಳಕ್ ಆಗ್ತಾ ಇಲ್ಲ, ಅವರಿಗೆ ಆರಂಭಿಕ ಹಂತದೊಳಗ ಪೂರೈಕೆ ಮಾಡೋದು. ಅದು ನಿಜವಾಗಿಯೂ ಪ್ರತಿಯೊಬ್ಬ ರಾಜೀವ್ ಭಾಯ್ ಅವರ ಅನುಯಾಯಿ ಯಾರೇ ಆಗಿರ್ಬಹುದು ಅಥವಾ ಸ್ವದೇಶಿ ಕೇಂದ್ರವನ್ನ ನಡೆಸ್ತಾ ಇರೋರು ಯಾರೇ ಆಗಿರ್ಬಹುದು, ನಮ್ಮೆಲ್ಲರ ಉದ್ದೇಶ ಇರೋದೇನಂದ್ರೆ ಸ್ವಾವಲಂಬಿ ಭಾರತವನ್ನ ನಿರ್ಮಾಣ ಮಾಡೋದು. ಸ್ವಾವಲಂಬಿ ಯಾವಾಗ ಆಗ್ತೀವಿ ಅಂದ್ರೆ ನಮ್ದು ನಾವೇ ಬೆಳ್ಕೋಬೇಕು, ನಮ್ದು ನಾವೇ ತಯಾರು ಮಾಡ್ಕೋಬೇಕು. ಹೀಗಾಗಿ ಗೋವಿನ ಸಗಣಿಯಿಂದ ಗೊಬ್ಬರವನ್ನ ಮಾಡಿ ಆ ಪದ್ಧತಿಯನ್ನ ತಿಳ್ಕೊಂಡು ವಿಷಮುಕ್ತ ಕೃಷಿ ನಾವೇನಾದ್ರೂ ಮಾಡಿದ್ವಿ ಅಂದ್ರೆ ನಾವು ಅಮೃತ ಸಮಾನವಾದಂತಹ ಆಹಾರವನ್ನ ಬೆಳಿಬಹುದು. ಅದನ್ನ ಸೇವಿಸೋದ್ರಿಂದ ರೋಗಮುಕ್ತ ಜೀವನವನ್ನ ನಾವೆಲ್ಲರೂ ಮಾಡಬಹುದು. ಇವತ್ತು ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ, ಮಳೆ ಬಂದಾಗ ನೀರು ಹಿಡ್ಕೊಳ್ಳುವಂತ ಶಕ್ತಿ ಮಣ್ಣು ಕಳ್ಕೊಂಡದು, ಫಲವತ್ತತೆ ಇಲ್ಲ. ಹೀಗಾಗಿ ಅದೆಲ್ಲನೂ ಬದಲಾಗಬೇಕು, ಸಾಯಿಲ್ ಫರ್ಟಿಲಿಟಿ ಇಂಪ್ರೂವ್ ಆಗ್ಬೇಕು ಅಂತಂದ್ರೆ ಗೋ ಆಧಾರಿತ ಕೃಷಿ ಮಾತ್ರ ಪರಿಹಾರ. ಈ ಕೃಷಿಗಾಗಿಯೇ ಗೋಗಳು ಇರ್ತಿದ್ವು ಮುಂದೆ. ಹಿಂದೆಲ್ಲ 20-30 ದನಗಳೆಲ್ಲ ಮನೆಗೆ ಯಾಕೆ ಇರ್ತಿದ್ವು ಅಂದ್ರೆ 50-100 ಎಕರೆ ಜಮೀನು ಇರ್ತಿತ್ತು. ಪ್ರತಿದಿನ ಏನೋ ಒಂದ್ ಸಣ್ಣ ಗೋಶಾಲೆ ಇದ್ದಂಗ ಅದ್ರಿಂದ ಸಿಗ್ತಾ ಇರೋ ಸಗಣಿ ಎಲ್ಲ ತಿಪ್ಪಿ ಮಾಡಿ ಅದು ಗೊಬ್ಬರ ಮಾಡಿ ಒಂದೇ ಸಲ ಹಾಕ್ತಿದ್ರು. ಹೀಗಾಗಿ ಗೋಮಯ ವಸತೆ ಲಕ್ಷ್ಮಿ. ಶ್ರೀರಾಮಚಂದ್ರನ ಪಟ್ಟಾಭಿಷೇಕ ಆಗೋ ದಿನ ಕೌಸಲ್ಯ ಮಾತೆ ನೀರಿನೊಳಗೆ ಗೋಮಯವನ್ನ ಮಿಶ್ರಣ ಮಾಡಿ ಗೋಮಯ ರಸ ಮಾಡ್ತಾಳೆ. ಆಕಳ ಹಿಂಡಿ ನೀರೊಳಗೆ ಮಿಕ್ಸ್ ಮಾಡಿ ರಸ ಮಾಡಿ ಆ ಗೋಮಯ ರಸದಿಂದ ಪ್ರಭು ಶ್ರೀರಾಮನ ಅಭಿಷೇಕವನ್ನ ಮಾಡ್ತಾಳೆ. ಅದಕ್ಕೆ ನೆನ್ಸ್ಕೊಂಡಾಗೆ ರೋಮಾಂಚನ ಆಗ್ತದೆ, ಕೂದಲೆಲ್ಲ ಎದ್ದು ನಿಂದಿರ್ತಾವ. ಅಂದ್ರೆ ಎಷ್ಟು ಪವಿತ್ರವಾಗಿರ್ಬಹುದು. ಶ್ರೀರಾಮ ನಮ್ಮೆಲ್ಲರ ಆರಾಧ್ಯ ದೈವ. ಆ ರಾಮನ ಅಭಿಷೇಕ ಎದರಿಂದ ಆಯ್ತುಪ್ಪ ಅಂತಂದ್ರೆ ಗೋಮಯ ರಸ, ಗೋವಿನ ಸಗಣಿ ಅಷ್ಟು ಪವಿತ್ರವಾದಂಥದ್ದು. ಹೀಗಾಗಿ ಅದು ಆರೋಗ್ಯಕ್ಕೂ ಅನೇಕ ಲಾಭ ಕೊಡುವಂಥದ್ದು ಮತ್ತು ವಿಶೇಷವಾಗಿ ಕೃಷಿ. ಆ ಸಗಣಿಯಿಂದ ಧೂಪನ್ನ ಮಾಡ್ತೀವಿ. ಈಗ ನಮ್ಮ ಮನೆ ಅನೇಕ ತಪ್ಪು ರೂಢಿಗಳು ಬಂದವು. ನಾವೆಲ್ಲರೂ ಅಗರಬತ್ತಿಯನ್ನ ಬಳಸ್ತೀವಿ. ಆ ಅಗರಬತ್ತಿ ಒಳಗೆ ಕೆಮಿಕಲ್ಸ್ ಬಳಸ್ತಾರ. ಮೊದಲನೇದಾಗಿ ಬಿದಿರು ಸುಡಬಾರ್ದು ಅನ್ನೋ ನಮ್ಮ ಹಿಂದೂ ಸಂಪ್ರದಾಯದೊಳಗ ಅದ, ಬಿದಿರು ಸುಡಬಾರ್ದು. ಆದ್ರೆ ಬಿದಿರು ಸುಡೋದ್ರಿಂದ ಅನೇಕ ಹಾನಿಕಾರಕ ಏನೋ ಅನಿಲಗಳು ಉತ್ಪತ್ತಿ ಆಗ್ತಾವ. ಅದು ಸೇವನೆಯಿಂದ ನಮ್ಮ ಮೆದುಳಿಗೆ ಎಫೆಕ್ಟ್ ಆಗ್ಲತ್ತ. ಅದಕ್ಕಾಗಿ ಹಿಂದೆಲ್ಲ ನಮ್ಮ ಪೂರ್ವಜರು ಏನ್ ಮಾಡ್ತಿದ್ರು, ಆಕಳು ಸಗಣಿ ಅದ್ರ ಕುಳು ಬಡಿತಿದ್ರು, ಆ ಕುಳಿನೊಳಗ ಲೋಬಾನ, ಗುಗ್ಗುಳು, ರಾಳ ಅದನ್ನೆಲ್ಲ ಹಾಕ್ತಿದ್ರು, ಅದೇ ಮನೆಯೊಳಗೆ ಇದು ಮಾಡಿ. ಈಗ ನಾವೆಲ್ಲ ರೆಡಿಮೇಡ್ ತಗೋತಾ ಇದ್ದೀವಿ, ಅದರಿಂದ ಪ್ರಕೃತಿಗೂ ಹಾನಿ ಅದ, ನಮಗೂ ಹಾನಿ ಅದ. ಹೀಗಾಗಿ ಯಾರ್ಯಾರ ಹತ್ರ ಸಾಧ್ಯ ಅದ ನಾವು ಆಕಳ ಸಗಣಿಯನ್ನ ಅದು ಊದ್ ಹಾಕಿ ಆ ತರ ನಾವು ಮಾಡಬಹುದು. ಧೂಪ, ಧೂಪ ಅಂತ ಹೇಳೋದ್ರ ಪೂಜಾ ಷೋಡಶೋಪಚಾರದೊಳಗೆ ಏನದ, ಧೂಪಂ ಸಮರ್ಪಯಾಮಿ ಅಂತ ಹೇಳಿ ನಾವು ಅಗರಬತ್ತಿ ಸಮರ್ಪಯಾಮಿ ಇಲ್ಲ. ಧೂಪ ಯಾವ್ದಪ್ಪ ಅಂದ್ರ ಗೋವಿನ ಸಗಣಿಯಿಂದ ಮಾಡಿದಂತ ಕುಳು, ಅದರಿಂದ ಏನ್ ಧೂಪ ಹಾಕ್ತಿವಿ, ರಾಳ, ಗುಗ್ಗುಳು, ಲೋಬಾನ್ ಈ ರೀತಿ ಅನೇಕ ಸುಗಂಧ ಬೀರುವಂತ ವಸ್ತುಗಳದಾವ, ಅದನ್ನ ಹಾಕಿದಾಗ ಧೂಪ ಆಗ್ತದೆ. ಅದು ಆಗ್ಲಿಲ್ಲ ಅಂದ್ರ ಅನೇಕ ಗೋಶಾಲೆಯವರು ಅನೇಕರು ಇವತ್ತು ಧೂಪ ಬತ್ತಿಯನ್ನ ಮಾಡ್ತಾ ಇದಾರೆ ದೇಸಿ ಆಕಳ ಸಗಣಿಯಿಂದ. ಎಲ್ಲಾ Swabhiman Swadeshi ಕೇಂದ್ರಗಳಲ್ಲಿ ಸಿಗ್ತಾವ ಮತ್ತು ಅನೇಕ ಆರ್ಗ್ಯಾನಿಕ್ ಅಂಡ್ ನ್ಯಾಚುರಲ್ ಸ್ಟೋರ್ಸ್ ನಲ್ಲೂ ಕೂಡ ಇವತ್ತು ಮಾರಾಟ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಈ ಅಗರಬತ್ತಿಯನ್ನ ಒಂದು ತೆಗೆದಿವಿ ನಮ್ಮ ಮನೆಯಿಂದ ಅಂದ್ರೆ ಪರಿಸರ ಸಂರಕ್ಷಣೆನೂ ಆಗ್ತದೆ, ನಮ್ಮ ಆರೋಗ್ಯನೂ ಚೆನ್ನಾಗಿರ್ತದೆ. ಮೂರನೇದೇನಂದ್ರೆ ನಮ್ಮ ಜೀವನ ಗೋ ಆಧಾರಿತ ಜೀವನ. ನಾವು ಕನಿಷ್ಠ ಗೋ ಸೇವೆ ನೇರವಾಗಿ ಮಾಡಕ್ಕಾಗ್ಲಿಲ್ಲ ಅಂದ್ರೂ ಕೂಡ ಈ ರೀತಿ ಗೋವಿನ ಉತ್ಪನ್ನಗಳನ್ನ ಖರೀದಿ ಮಾಡಿ ನಮ್ಮ ಮನೇಲಿ ಬಳಸೋದ್ರಿಂದ ಪರೋಕ್ಷವಾಗಿ ಗೋ ಸೇವೆ ಮಾಡ್ದಂಗ ಆಗ್ತದೆ. ಹೀಗಾಗಿ ಅಗರಬತ್ತಿಯನ್ನ ನಾವೆಲ್ಲರೂ ಬಂದ್ ಮಾಡ್ಬೇಕು. ಅದ್ರ ಬದಲಾಗಿ ನಾವು ಧೂಪ ಬತ್ತಿ, ಕುಳ್ಳು, ರಾಳ, ಗುಗ್ಗುಳು, ಲೋಬಾನ್ ಈ ರೀತಿಯಾದಂತಹ ಒಂದು ನಮ್ಮ ಸ್ವದೇಶಿ ಪದ್ಧತಿಯನ್ನ ಅಳವಡಿಸ್ಕೊಳ್ಬೇಕಂತೇಳಿ ನಾನು ಹೇಳಿ ನಾವು ತಮ್ಮೆಲ್ಲರಿಗೂ ವಿನಂತಿ ಮಾಡ್ತೀನಿ.